ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ ARADHYA ASTRO YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ಬಹಳ ವಿಶೇಷವಾಗಿ ಮೋದಿಜಿಯವರ ಪದಗ್ರಹಣ ಅಲ್ವಾ. ಇಲ್ಲಿ ಸಮಯ ಒಮ್ಮೆ 8 ತಾರೀಕು ಹೇಳಿದ್ರು, ಮತ್ತೊಮ್ಮೆ 9 ತಾರೀಕು ಹೇಳಿದ್ರು, ಒಮ್ಮೆ 6 ಗಂಟೆ ಹೇಳಿದ್ರು, ಮತ್ತೆ ಸಂಜೆ 7:15 ಅಂತ ಹೇಳಿದ್ದಾರೆ. ಸೊ ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಮಾತಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಒಂದಷ್ಟು ಜನರ ಜೊತೆಗೆ ಶೇರ್ ಮಾಡಿ, ಜೊತೆಗೆ ಕಮೆಂಟ್ ಮಾಡಿ, ತುಂಬ ತುಂಬ ಚೆನ್ನಾಗಿರುತ್ತೆ. ಈ ಒಂದು ಲೋಕಸಭಾ ಚುನಾವಣೆ ಬಹಳ ಆಸಕ್ತಿದಾಯಕ ಎಲ್ರಿಗೂ ಕೂಡ. ಸೊ ಇದರ ಬಗ್ಗೆ ಏನಾಗುತ್ತೆ ಏನಾಗಲ್ಲ, ಸೊ ತುಂಬ ಜನ ಪ್ರಿಡಿಕ್ಟ್ ಮಾಡಿದವರು ಇದ್ದಾರೆ, ನಾನು ಮಾಡಿದ್ದೇನೆ. ಅದರಲ್ಲಿ ಬಹಳ ವಿಶೇಷವಾಗಿ 8 ತಿಂಗಳ ಹಿಂದೆನೆ, ಅಂದರೆ ಹೋದ ವರ್ಷ ಕೊನೆಯಲ್ಲಿ ಸರಿಸುಮಾರು 8 ತಿಂಗಳ ಹಿಂದೆ ನಾನು ನಿಮಿತ್ತಗಳನ್ನು ಇಟ್ಟುಕೊಂಡು ಪ್ರೆಡಿಕ್ಷನ್ ಮಾಡಿದ್ದೆ. ಅಲ್ಲಿ ಮೋದಿಜಿಯವರಿಗೆ ಫೇವರಬಲ್ ಆಗುತ್ತೆ, ಮೋದಿಜಿಯವರು ಮತ್ತೆ ಪ್ರಧಾನಿಯಾಗಿ ಬರ್ತಾರೆ, ವಿಪಕ್ಷಗಳಿಗೆ ತೊಂದರೆ ಆಗುತ್ತೆ ಅಂತ ಸ್ಪಷ್ಟವಾಗಿ ಹೇಳಿದ್ದೇನೆ. ದಯವಿಟ್ಟು ವಿಡಿಯೋ ನೋಡ್ಕೊಳ್ಳಿ ಒಮ್ಮೆ. ಅದನ್ನು ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುತ್ತೇನೆ, ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ತುಂಬ ಚೆನ್ನಾಗಿರುತ್ತೆ. ವಿಡಿಯೋದ ಟೈಟಲನ್ನು ಈ ರೀತಿಯಾಗಿ ಕೊಟ್ಟಿದ್ದೇನೆ: ನಿಮಿತ್ತಗಳ ಪ್ರಕಾರ 2024ರ ಚುನಾವಣೆಯಲ್ಲಿ ಯಾವ ಪಕ್ಷಕ್ಕೆ ಗೆಲುವು, ರೋಚಕವಾದ ವಿಮರ್ಶೆ. ಓಕೆನಾ? ಸೊ ಅದರಲ್ಲಿ ಬಹಳಷ್ಟು ವಿಮರ್ಶೆ ಮಾಡಿ ತೋರಿಸಿದ್ದೇನೆ, ಯಾವ ರೀತಿ ನಮ್ಮ BJP ಪಕ್ಷಕ್ಕೆ ಫೇವರೇಬಲ್ ಆಗುತ್ತೆ, ಮೋದಿಜಿ ಹೇಗೆ, BJP ಅಂದ್ರೆ NDA, ಓಕೆನಾ? ಇನ್ನು ಅದನ್ನ ಬೇರೆ ಬೇರೆ ಮಾಡಬೇಡಿ ನೀವು, ಓಕೆ. ಸೊ ಹೇಗೆ ಮೋದಿಜಿಯವರಿಗೆ ಫೇವರೇಬಲ್ ಆಗುತ್ತೆ, ಮೋದಿಜಿಯವರು ಹೇಗೆ ಆರಿಸಿ ಬರ್ತಾರೆ, ಅದನ್ನು ಸ್ಪಷ್ಟವಾಗಿ ಹೇಳಿಕೊಟ್ಟಿದ್ದೇನೆ. ಜೊತೆಗೆ ಅಲ್ಲಿ ನಿಮಿತ್ತಗಳನ್ನ ಹೇಳಿದ್ದೇನೆ, ಓಕೆ. ಆ ನಿಮಿತ್ತಗಳನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಇದನ್ನ. ಸೊ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇದೆ, ನಾನು ಏನೋ ಹೇಳಿದ್ದೇನೆ ಅದು ಆಗಿಲ್ಲ ಅಂತ ತುಂಬಾ ಜನ ಟ್ರೋಲ್ ಮಾಡುವವರು ಇದ್ದಾರೆ. ನಾನು ಅದಕ್ಕೆ ಅಡ್ಡಿಯಲ್ಲ, ನೀವು ಟ್ರೋಲ್ ಮಾಡಿ ತೊಂದರೆ ಇಲ್ಲ, ಬಟ್ ವಿಷಯ ಏನು ಅಂತ ಅರ್ಥ ಮಾಡಿಕೊಂಡು ಟ್ರೋಲ್ ಮಾಡಿ, ನನಗೇನು ತೊಂದರೆ ಇಲ್ಲ, ಓಕೆ. ಆ ನಂತರ ನಾನು ಇನ್ನೊಂದು ವಿಡಿಯೋ ಹಾಕಿದೆ ಒಂದು 3 ತಿಂಗಳ ಹಿಂದೆ. ಆ ವಿಡಿಯೋ ಬಂದು ಅದರಲ್ಲಿ ಬಹಳ ವಿಶೇಷವಾಗಿ ರಾಹುಲ್ ಗಾಂಧೀಜಿಯವರ ಜಾತಕ, ಪ್ರಿಯಾಂಕಾ ಗಾಂಧೀಜಿಯವರ ಜಾತಕ, ಆ ನಂತರ ಮೋದಿಜಿಯವರ ಜಾತಕವನ್ನು ವಿಮರ್ಶೆ ಮಾಡಿದ್ದೇನೆ. ಅದರ ಲಿಂಕ್ ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೇನೆ, ಒಮ್ಮೆ ಹೋಗಿ ನೋಡಿ ಬನ್ನಿ. ಸೊ ಅದು ಕೂಡ ನಾನು ಏನು ಹೇಳಿದ್ದೇನೆ ಅದೇ ರೀತಿ ನಡೆದಿರುವಂಥದ್ದು. ಅದಕ್ಕೆ ಟೈಟಲ್ ಅನ್ನು ಈ ರೀತಿ ಕೊಟ್ಟಿದ್ದೇನೆ, ಶ್ರೀಮತಿ ಪ್ರಿಯಾಂಕಾ ಗಾಂಧಿ ಮುಂದಿನ ಪ್ರಧಾನಿ. ಅಲ್ಲಿ ಕ್ವಶನ್ ಮಾರ್ಕ್ ಹಾಕಿದ್ದೇನೆ, ಅರ್ಥ ಆಗುತ್ತಾ ನಿಮಗೆ? ಕ್ವಶನ್ ಮಾರ್ಕ್. ಕೆಲವರಲ್ಲಿ ಏನ್ ಮಾಡಿದ್ದಾರೆ, ಇದನ್ನೇ ಜಸ್ಟ್ ನೋಡ್ಕೊಂಡಿದ್ದಾರೆ, ಮತ್ತೆ ಟ್ರೋಲ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ವಿಜಯರಾಜ್ ಹೇಳಿದ್ದು ಸುಳ್ಳಾಯ್ತು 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 ಅಂತ, ಬಟ್ ವಿಡಿಯೋ ನೋಡ್ಕೊಂಡೇ ಇಲ್ಲ, ಇದು ಪರಿಸ್ಥಿತಿ. ಓಕೆ, ಸೊ ಇಲ್ಲಿ ವಸ್ತುನಿಷ್ಠ ವಿಮರ್ಶೆಯನ್ನ ಮಾಡಿದ್ದೇನೆ, ಮೂವರ ಜಾತಕ ಇಟ್ಕೊಂಡು ಮಾಡಿದ್ದೇನೆ, ಸ್ಪಷ್ಟವಾಗಿ ಹೇಳಿದ್ದೇನೆ ನರೇಂದ್ರ ಮೋದಿಜಿಯವರಿಗೆ ಯಾವ ರೀತಿ ಯೋಗ ಕ್ರಿಯೇಟ್ ಆಗಿದೆ, ಅವ್ರು ಯಾವ ರೀತಿ ಪ್ರಧಾನಿ ಆಗ್ತಾರೆ. ಆನಂತರ ಒಂದು ಮಾತಂತೂ ಅದರಲ್ಲಿ ಸೇರಿಸಿದ್ದೇನೆ, ರಾಹುಲ್ ಗಾಂಧೀಜಿಯವರ ಜಾತಕವನ್ನು ನೋಡಿ, ರಾಹುಲ್ ಗಾಂಧಿ ಮೇ ಬಿ ಈ ಜನ್ಮದಲ್ಲಿನೇ ಪ್ರಧಾನಿ ಆಗಲ್ಲ ಅಂತ ಹೇಳಿದ್ದೇನೆ. ಯಾಕಂದ್ರೆ ಜಾತಕನೇ ಆಗಿದೆ, ಏನು ಮಾಡೋಕ್ಕಾಗಲ್ಲ, ಡೆಸ್ಟ್ರಾಯ್ ಉಂಟದು, ತುಂಬಾನೇ ಪ್ರಾಬ್ಲಮ್ ಉಂಟು ಅಂತ ಒಂದು ಸಮಸ್ಯೆ, ಅಂತ ಒಂದು ತೊಂದರೆಗಳು ಆ ಜಾತಕದಲ್ಲಿ ಕಂಡು ಅದಕ್ಕೋಸ್ಕರ ಹೇಳಿದ್ದೇನೆ, ದಯವಿಟ್ಟು ಜಾತಕವನ್ನು ನೋಡಿ ವಿಮರ್ಶೆ ಮಾಡಿ, ನಾನು ಹೇಳಿದ್ದು ಸರಿಯಾ ತಪ್ಪಾ ಅಂತ ನೀವು ಅದನ್ನ ನಿಮ್ಮ ಪರಿಗಣನೆಗೆ ತೆಗೆದುಕೊಳ್ಳಿ, ಏನೂ ಸಮಸ್ಯೆ ಇಲ್ಲ. ಹಾ, ನಾನು ಹೇಳುದು ಇಷ್ಟ ಏನಂದ್ರೆ, ಟ್ರೋಲ್ ಮಾಡಬೇಕಾದ ಮುಂಚೆ ವಿಡಿಯೋ ಏನಿದೆ ಅದನ್ನ ಕಂಪ್ಲೀಟ್ ಆಗಿ ನೋಡ್ಕೊಳ್ಳಿ, ಸುಮ್ಮನೆ ಟೈಟಲ್ ಅನ್ನ ನೋಡ್ಕೊಂಡು ಟ್ರೋಲ್ ಮಾಡೋದಲ್ಲ, ಓಕೆನಾ? ನಾನು ಇದನ್ನ ಯಾಕೆ ಹೀಗೆ ಟೈಟಲ್ ಹಾಕಿದ್ದೇನೆ, ಯಾಕಂದ್ರೆ ಕರ್ನಾಟಕದ ಒಬ್ಬ ಬಹುದೊಡ್ಡ ಜ್ಯೋತಿಷಿ ಸ್ವಾಮೀಜಿಗಳು ಒಂದು ಪ್ರೆಡಿಕ್ಷನ್ ಮಾಡಿದ್ರು, ಮುಂದಿನ ಬಾರಿ ಚುನಾವಣೆಯಲ್ಲಿ ಪ್ರಿಯಾಂಕಾ ಗಾಂಧೀಜಿ ಬರ್ತಾರೆ, ಅವರು ಅಧಿಕಾರ ನಡೆಸ್ತಾರೆ, ಆನಂತರ ಅಧಿಕಾರವನ್ನ ರಾಹುಲ್ ಗಾಂಧೀಜಿಗೆ ಹಸ್ತಾಂತರ ಮಾಡ್ತಾರೆ, ಅವರು ದುರ್ಗೆ ಹಾಗೆ ನಿಂತುಕೊಂಡು ಎದುರಿನ ವ್ಯಕ್ತಿಯನ್ನ ಸೋಲಿಸ್ತಾರೆ. ಅವ್ರು ಯಾವ ರೀತಿ ಹೇಳಿದ್ದಾರೆ ಅಂದ್ರೆ, ಎಲ್ಲೊಂದ್ ಕಡೆ ಅವ್ರು ಹೇಳುವಂತ ಭಾವ ಹೇಗಿತ್ತಂದ್ರೆ, ನರೇಂದ್ರ ಮೋದಿ ರಾಕ್ಷಸ, ಇವರು ದುರ್ಗೆ, ದುರ್ಗೆ ರಾಕ್ಷಸನ ಸಂಹಾರ ಮಾಡ್ತಾರೆ, ಆ ರೀತಿಯಾಗಿ ಹೇಳಿದ್ದಾರೆ. ಅದಕ್ಕೆ ನಂಗೆ ತುಂಬಾನೇ ಬೇಸರ ಆಯ್ತು. ಇಡೀ ರಾತ್ರಿ ನಿದ್ದೆ ಮಾಡಿಲ್ಲ ನಾನು, ಏನ್ ಮಾಡುದು ಏನ್ ಮಾಡುದು, ಇದು ಕರೆಕ್ಟ್ ಆಗಿರ್ಬೋದಾ, ಅವ್ರು ಹೇಳಿದ್ದೆ ಆಗ್ಬೋದಾ, ಸೊ ಏನ್ ನಿಜ ನಿಜ ಆಕ್ಚುಲಿ ನಿಜ ಏನಿದೆ ಅದನ್ನ ತಿಳ್ಕೊಳ್ಬೇಕು, ತೀವ್ರ ಇಚ್ಛೆ ಆಯ್ತು. ಅದಕ್ಕೋಸ್ಕರ ನಾನು ರಾತ್ರಿ ಇಡೀ ನಿದ್ದೆ ಮಾಡದೆ ಇದನ್ನ ವಿಮರ್ಶೆ ಮಾಡಿ ಆ ಮೂಮೆಂಟ್ ಅಲ್ಲಿ ಹಾಗಾದ್ರೆ ವಿಡಿಯೋ ಮಾಡಿ ನಾವು ಹಾಕ್ಬೇಕು. ಅದಕ್ಕೆ ಮಾರನೇ ದಿನಾನೇ ವಿಡಿಯೋ ಮಾಡ್ಲಿಕ್ಕೆ ಶುರು ಮಾಡಿದೆ. ಅರ್ಥ ಆಯ್ತಾ ನಿಮ್ಗೆ? ಅರ್ಥ ಮಾಡ್ಕೊ. ಅದಕ್ಕೋಸ್ಕರ ಆ ಟೈಟಲ್ ಅನ್ನು ಕೊಟ್ಟಿದ್ದೇನೆ. ಏನು, ಶ್ರೀಮತಿ ಪ್ರಿಯಾಂಕಾ ಗಾಂಧಿ ಮುಂದಿನ ಪ್ರಧಾನಿ, ಅಲ್ಲಿ ಪ್ರಶ್ನಾರ್ಥಕ ಚಿಹ್ನೆ, ಹೌದಾ? ಹಾಗಾದ್ರೆ ವಿಡಿಯೋ ನೋಡಿ ಅಂತ ಹೇಳಿದ್ದೇನೆ. ಬಟ್ ಕೆಲವರಿಗೆಲ್ಲ ಅರ್ಥನೇ ಆಗಲ್ಲ, ಶ್ರೀಮತಿ ಇಂದಿರಾ ಗಾಂಧಿ ಮುಂದಿನ ಪ್ರಧಾನಿ, ವಿಜಯರಾಜ್ ಹೇಳಿದಾಗಿಲ್ಲ, ವಿಜಯರಾಜ್ ಹೇಳಿದಾಗತ್ತೋ ಈ ರೀತಿ ಇರ್ತಾರೆ. ನಾನು ಹೇಳಿದ್ರಲ್ಲಿ ಮಿಸ್ಟೇಕ್ ಆಗಿರೋದು ಒಂದು ಏನು, ಅದು ಸೀಟ್ ಬಗ್ಗೆ. ಸೀಟ್ ಬಗ್ಗೆ ಹೇಳಿದ ಮಿಸ್ಟೇಕ್ ಆಗಿದೆ, ಅದರ ಬಗ್ಗೆ ನಾನು ಕ್ಷಮೆ ಯಾಚಿಸ್ತೇನೆ, ನಂಗೇನು ಪ್ರಾಬ್ಲಮ್ ಇಲ್ಲ, ಓಕೆನಾ? ಬಟ್ ನಂಗೆ ಮೋದಿಜಿ ಬರಬೇಕಿತ್ತು ಅಥವಾ ಮೋದಿಜಿ ಬರುವಂತ ಯೋಗ ಇತ್ತು, ಅವ್ರು ಬಂದಿದ್ದಾರೆ, ಅದು ಆಲ್ರೆಡಿ ಆಗಿರುವಂಥದ್ದು. ದಯವಿಟ್ಟು ವಿಡಿಯೋವನ್ನು ವಿಮರ್ಶೆ ಮಾಡಿ ನಂತರ ನನ್ನ ಬಗ್ಗೆ ಮಾತಾಡಿ, ಓಕೆ? ತುಂಬಾನೇ ಚೆನ್ನಾಗಿರುತ್ತೆ, ಅರ್ಥ ಮಾಡ್ಕೊಂಡ್ರೆ ತುಂಬಾ ಫೇವರಬಲ್ ಆಗುತ್ತೆ. ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಪ್ಪ, ಓಕೆನಾ? ಯಾಕೆ ವಿಡಿಯೋ ಮಾಡಿದೆ ಗೊತ್ತಾಯ್ತಾಗ ನಿಮಗೆ? ಸೊ ಇದಕ್ಕೋಸ್ಕರ ನಾ ಆಕ್ಚುಲಿ ನನಗೆ ಮಾಡ್ಲಿಕ್ಕೇನೆ ಇರಲಿಲ್ಲ, ಯಾಕಂದ್ರೆ ನಾನು ಒಮ್ಮೆ ಶಕುನಗಳ ಬಗ್ಗೆ ಹೇಳಿದ್ದೇನೆ, ಅಲ್ಲಿಗೆ ಅದು ಫಿನಿಶ್ ಆಯ್ತು. ಆನಂತರ ನಂಗೆ ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಇರ್ಲಿಲ್ಲ, ಓಕೆ? ಸೊ ಆದ್ರೂ ಕೂಡ ಅವ್ರು ಹೇಳಿದ್ರಲ್ವಾ, ಏನ್ ನಿಜ ಆಗುತ್ತಾ ನೋಡಿಯೇ ಬಿಡೋಣ ಅಂತ ಹೇಳಿ ನಾನು ಈ ವಿಡಿಯೋ ಮಾಡಿದ್ದು. ಮೂವರ ಜಾತಕವನ್ನ ಬಹಳ ಚೆನ್ನಾಗಿ ನನಗೆ ಎಷ್ಟು ಸಾಧ್ಯನಷ್ಟು ವಿಮರ್ಶೆ ಮಾಡಿ ಹೇಳಿದ್ದೇನೆ. ಒಮ್ಮೆ ನೋಡ್ಕೊಂಡು ಮತ್ತೆ ನನ್ನ ಬಗ್ಗೆ ನೀವು ಡಿಸಿಷನ್ ತಗೊಳ್ಳಿ ಅಂತ ಹೇಳ್ತೇನೆ. ಆನಂತರ ಟ್ರೋಲ್ ಮಾಡ್ಲಿಕ್ಕಿದೆ, ನೀವು ಮಾಡಿ, ನನಗೆ ಏನು ಸಮಸ್ಯೆ ಇಲ್ಲ, ಓಕೆ? ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಆನಂತರ ಮೋದಿಜಿಯವರ ಈ ಒಂದು ಮೂರನೆಯ ಕಾರ್ಯಕಾಲ ಹೇಗಿರುತ್ತೆ ಅದರ ಬಗ್ಗೆ ಕೂಡ ವಿಡಿಯೋ ಮಾಡಿ ಹಾಕಿದ್ದೇನೆ, ಮುಹೂರ್ತ ಕುಂಡಲಿಯನ್ನು ಇಟ್ಕೊಂಡು. ಬಟ್ ಅಲ್ಲಿ ಕನ್ಫ್ಯೂಷನ್ ಏನಂದ್ರೆ 6 ಗಂಟೆ ಕೊಟ್ಟಿದ್ದಾರೆ, ಬಟ್ 7:15ಕ್ಕೆ ಆ ಮುಹೂರ್ತ ಅಂತ ಮತ್ತೆ ಹೇಳ್ತಾ ಇದ್ದಾರೆ. ಬಟ್ ಅಲ್ಲಿ ಏನಾಗುತ್ತೆ ಅಂದ್ರೆ ಲಗ್ನ ಚೇಂಜ್ ಆಗಲ್ಲ, ಓಕೆ? ಲಗ್ನ ಚೇಂಜ್ ಆಗಲ್ಲ, ನವಾಂಶ ಚೇಂಜ್ ಆಗುತ್ತೆ, ಲಗ್ನ ಚೇಂಜಸ್ ಇಲ್ಲ, ಡಿವಿಷನಲ್ ಚಾರ್ಟ್ ಎಲ್ಲ ಚೇಂಜ್ ಆಗುತ್ತೆ. ಬಟ್ ನಮಗೆ ಲಗ್ನ ಚಾರ್ಟ್ ಏನಿದೆ ಅದು ವೃಶ್ಚಿಕ ಲಗ್ನ, ವೃಶ್ಚಿಕ ಲಗ್ನದ ಚಾರ್ಟ್ ಇದೆ, 25 ಡಿಗ್ರಿಯಲ್ಲಿದೆ, ಓಕೆ, ನೋ ಪ್ರಾಬ್ಲಮ್. ಹಾಗಾದ್ರೆ ನಾವು ಹೇಳಿದ ಪ್ರಿಡಿಕ್ಷನ್ಸ್ ಏನಿದೆ ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದ್ರು, ಅದು ಯಥಾವತ್ತಾಗಿ ಹಾಗೇನೇ ಇರುತ್ತೆ. ಆನಂತರ ಒಂದು ಮಾತು ಹೇಳ್ತೀನಿ ನಿಮಗೆ, ನಾನು ಯಾವತ್ತು ನಿಮಿತ್ತಗಳಿಗೆ ಆನಂತರ ಪ್ರಕೃತಿ ತೋರಿಸುವಂತಹ ಕೆಲವು ವಿಚಾರಗಳಿಗೆ ಬಹಳಷ್ಟು ತಲೆಬಾಗ್ತೇನೆ. ಅದು ನಮಗೆ ಬಹಳಷ್ಟು ವಿಷಯದಲ್ಲಿ ನಿಜ ಆಗಿದ್ದು ಕೂಡ ಉಂಟು. ಅದೇ ರೀತಿ ನಾನು ನಿಮಿತ್ತಗಳನ್ನ ಇಟ್ಟುಕೊಂಡು ಮೋದಿಜಿಯವರ ಬಗ್ಗೆ ಪ್ರೆಡಿಕ್ಷನ್ ಕೂಡ ಮಾಡಿದ್ದೇನೆ, ಗೊತ್ತಿದೆ ನಿಮಗೆ. ಈಗ ನಾನು ನಿಮಿತ್ತಗಳನ್ನ ನೋಡ್ಬೇಕಾದ್ರೂ ಕೂಡ ನನಗೆ ಇಂಡಿಕೇಶನ್ ಏನು ಬಂದಿದೆ ಅಂದ್ರೆ, ಬಹಳ ವಿಶೇಷವಾಗಿ ಮೋದಿಜಿ ಅವರ ಸರ್ಕಾರ ಬಹಳ ಸುಭದ್ರವಾಗಿರುತ್ತೆ, ಅವರು ಬಹಳಷ್ಟು ಎತ್ತರದ ಮಟ್ಟದಲ್ಲಿ ಎಲ್ಲ ಡೆವಲಪ್ಮೆಂಟ್ ಅನ್ನ ಮಾಡ್ತಾರೆ, ಎಲ್ಲರೂ ಕೂಡಿಕೊಂಡು ಡೆವಲಪ್ಮೆಂಟ್ ಮಾಡ್ತಾರೆ, ಎಲ್ಲರೂ ಖುಷಿಯಲ್ಲಿರ್ತಾರೆ, ಯಾವುದೇ ಅಂತಹ ಸಮಸ್ಯೆಗಳು ಉಂಟಾಗುದಿಲ್ಲ ಅಂತ ಬಂದಿದೆ. ಬಟ್ ಇಲ್ಲಿ ಬಹಳ ವಿಶೇಷವಾಗಿ ಮೋದಿಜಿಯ ವ್ಯಕ್ತಿಗತ ರೂಪದಲ್ಲಿ ಸಮಸ್ಯೆಗಳಾಗ್ಬೋದು, ಅದನ್ನ ಮೊದಲೇ ಹೇಳಿದ್ದೇನೆ. ಯಾಕಂದ್ರೆ ಜನವರಿ ಮತ್ತೆ ಫೆಬ್ರವರಿ ತಿಂಗಳಲ್ಲಿ ಆ ಒಂದು ಕುಜನ ಭ್ರಮಣ ಎಲ್ಲೊಂದ್ ಕಡೆ ಮಿಥುನ್ ರಾಶಿಯಲ್ಲಿ ವಕ್ರಿಯಾಗಿ ಆಗುವುದರಿಂದ ಅಲ್ಲಿ ಎಲ್ಲೊಂದ್ ಕಡೆ ವ್ಯಕ್ತಿಗತ ರೂಪದಲ್ಲಿ ಅವರಿಗೆ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆಗಳಿದೆ. ನಾವೆಲ್ಲ ಪ್ರೇಯರ್ ಮಾಡಿದಾಗ, ಪ್ರಾರ್ಥನೆ ಮಾಡಿದಾಗ, ಅಥವಾ ಒಂದು ಆ ಒಂದು ಶ್ರೀರಾಮನ ಆಶೀರ್ವಾದ, ಭಾರತಾಂಬೆಯ ಆಶೀರ್ವಾದ ಅವ್ರ ಮೇಲೆ ಇರುವುದರಿಂದ ಮೇ ಬಿ ಆಘಾತಗಳಿಂದ ಅವ್ರು ತಪ್ಪಿಸ್ಕೊಳ್ತಾರೆ. ಇಷ್ಟವರೆಗೂ ಕೂಡ ತಪ್ಪಿಸ್ಕೊಂಡಿದ್ದಾರೆ, ಏನು ಸಮಸ್ಯೆ ಅಂತ ಆಗಿಲ್ಲ. ಆ ರೀತಿ ಆಗ್ಲಿ ಅಂತ ನಾವೆಲ್ಲ ಪ್ರಾರ್ಥನೆ ಮಾಡೋಣ. ಇದು ಒಂದು ವಿಚಾರ ಬಿಟ್ರೆ, ಆನಂತರ ಇನ್ನೊಂದು ವಿಚಾರ ಏನಂದ್ರೆ ಅವರ ವಯಸ್ಸಿಗೆ ಅನುಗುಣವಾಗಿ ಎಲ್ಲೋ ಒಂದ್ ಕಡೆ ರೂಲ್ಸ್ ಹಾಗೆ ಇದೆ, ಅವರು ರಾಜೀನಾಮೆ ಕೊಟ್ಟು ಹೋಗ್ಬೇಕು, ಬೇರೆಯವ್ರು ಬರ್ತಾರೆ, ಮೇ ಬಿ ಅದು ಸಾಧ್ಯತೆ ಉಂಟು ಅಂತ ಹೇಳ್ತೇನೆ. ಅಂತಹ ಒಂದು ಸಾಧ್ಯತೆ, ಒಂದು ಎರಡು ಸಾಧ್ಯತೆಗಳನ್ನ ನಾವು ತಳ್ಳಿ ಬಿಟ್ರೆ ಬೇರೆ ಯಾವುದೇ ಕಾರಣಕ್ಕೂ ಕೂಡ ಮೋದಿಜಿಯವರು ಅಥವಾ ಈ ಒಂದು ಸರ್ಕಾರ ಬೀಳುತ್ತೆ, ತೊಂದರೆ ಆಗುತ್ತೆ, ಸಮಸ್ಯೆ ಆಗುತ್ತೆ, ನೋ ಚಾನ್ಸ್, ಇಲ್ವೇ ಇಲ್ಲ ಅಂತ ನಮ್ಮ ಲೆಕ್ಕಾಚಾರದಲ್ಲಿ ಬಂದಿದೆ. ಓಕೆನಾ, ಅರ್ಥ ಮಾಡ್ಕೊಳ್ಳಿ. ಆನಂತರ ನಾನು ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ಟೆಕ್ನಿಕಾಲಿಟಿಯಾಗಿ ಹೇಳಿದ್ದೇನೆ ಹೇಗೆ ಪ್ಯಾಟರ್ನ್ ನಡೀತಾ ಉಂಟು. 2024ರಲ್ಲಿ ಗಠಬಂಧನ್ ಸರ್ಕಾರ, ಮಿಕ್ಸ್ ಸರ್ಕಾರ, ಕಿಚಡಿ ಸರ್ಕಾರ ಅಂತ ಏನು ಬಂದಿದೆ ಅದು 2034ರವರೆಗೂ ಕೂಡ ಮುಂದುವರಿಯುತ್ತದೆ. ಅದರಲ್ಲಿ ಹೆಚ್ಚಾಗಿ ಬಿಜೆಪಿನೇ ಇರುತ್ತೆ ಅಂತ ಒಂದು ಇಂಡಿಕೇಶನ್ ಅದು ಬಂದಿರುವಂತದ್ದು. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಬಹಳ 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 ಫೇವರಬಲ್ ಆಗುತ್ತೆ. ಈಗ ಇನ್ನೊಂದು ಪ್ರಕಾರ ನೋಡ್ಲಿಕ್ಕೆ ಹೋದ್ರೆ ನಮ್ಗೆ ಈ ಒಂದು ಸರ್ಕಾರ ಹೇಗಿರುತ್ತೆ ಅಂತ ನಾನು ಪ್ರಕೃತಿ ಜೊತೆ ಕೇಳಿದಾಗ ನನಗೆ ಎದುರುಗಡೆ ಒಂದು ಚಿತ್ರ ಬಂತು. ಆ ಚಿತ್ರ ಏನಿದೆ ಅದನ್ನ ನಿಮ್ ಜೊತೆ ಶೇರ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನಾನು ಮೋದಿಜಿಯವರ ಕಾರ್ಯಕಾಲ ಹೇಗಿರ್ಬೋದು ಮುಂದಿನ ದಿನಗಳಂದಾಗ ನನಗೆ ಈ ಚಿತ್ರ ಬಂತು. ಸ್ಪಷ್ಟ ಇಂಡಿಕೇಶನ್ ಇದೆ, ಎಲ್ಲರೂ ಒಟ್ಟಾಗಿದ್ದಾರೆ, ಖುಷಿಯಲ್ಲಿದ್ದಾರೆ, ಟೀಮ್ ಇಂಡಿಯಾದ ಚಿತ್ರ ಬಂದಿದೆ ನೋಡಿ. ಅದರಲ್ಲಿ ಒಬ್ಬರನ್ನೊಬ್ಬರು ಯಾರು ಬಿಟ್ಟು ಹಾಕಿಲ್ಲ. ಇದರ ಅರ್ಥ ಏನು ಆಯ್ತಾನ? ಈ ಗಠಬಂಧನ್ ಸರ್ಕಾರ ಅಂತ ಏನಿದೆ, ಈ ಮಿಕ್ಸ್ಡ್ ಸರ್ಕಾರ ಅಂತ ಇದೆ, NDA ಒಂದಷ್ಟು ಜನ ಬಂದು ಸೇರ್ಕೊಂಡ್ಬಿಟ್ಟಿದ್ದಾರೆ. ಚಂದ್ರಬಾಬು ನಾಯ್ಡು ಇರ್ಬೋದು, ನಿತೀಶ್ ಬಾಬು ಇರ್ಬೋದು, ಎಲ್ಲರೂ ಖುಷಿಯಲ್ಲಿರ್ತಾರೆ, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋಗ್ತಾ ಇದ್ದಾರೆ. ಯಾವುದೇ ರೀತಿ ಸಮಸ್ಯೆ ಉಂಟಾಗುವಂತ ಸಾಧ್ಯತೆಗಳು ಇದರಲ್ಲಂತೂ ಕಂಡು ಬರ್ತಾ ಇಲ್ಲ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಡೆಫಿನೆಟ್ ಆಗಿ ಸರ್ಕಾರ 5 ವರ್ಷಗಳ ಕಾರ್ಯಕಾಲವನ್ನು ಪೂರ್ತಿ ಮಾಡುತ್ತೆ, ಜೊತೆಗೆ ಡೆವಲಪ್ಮೆಂಟ್ ಕೂಡ ಅದರ ಜೊತೆ ಜೊತೆಗೇನೆ ಬರುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ. ಅದರಿಂದಾಗಿ ನನಗೆ ಯಾವುದೇ ಕಾರಣ ಕೂಡ ಇಲ್ಲ ಸರ್ಕಾರ ಬೀಳುತ್ತೆ ಅಂತ ಹೇಳಲಿಕ್ಕೆ. ಇದರ ಮುಂಚೆ ಕೂಡ ನನಗೆ ಇಂಡಿಕೇಶನ್ ಬಂದಿದೆ, ಇದು ಇಂಡಿಕೇಶನ್ ಕೂಡ ಬಂದಿರುವಂತದ್ದು. ಸೊ ಇದು ಬಹಳಷ್ಟು ಫೇವರಬಲ್ ಆಗಿರುವಂತದ್ದು, ಅರ್ಥ ಮಾಡ್ಕೊಳ್ಳಿ. ನಾನು ನಿಮಿತ್ತಗಳ ಪ್ರಕಾರ ಏನು ವಿಡಿಯೋ ಮಾಡಿದ್ದೇನೆ ಅದರಲ್ಲಿ ಕೂಡ ಇಂಥ ಚಿತ್ರಗಳನ್ನು ಬಳಸ್ಕೊಂಡೇ ನಾನು ವಿಡಿಯೋ ಮಾಡಿರುವಂತದ್ದು. ಅದು ಹೇಗೆ ಅಕ್ಯುರೇಟ್ ಆಗಿ ವರ್ಕ್ ಆಗ್ತಾ ಉಂಟು ಅದೇ ರೀತಿ ಇದು ಕೂಡ ವರ್ಕ್ ಆಗುತ್ತೆ. ಅದರಿಂದಾಗಿ ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಮೋದಿಜಿಯವರ ಬಗ್ಗೆ ಪ್ರಾರ್ಥನೆ ಮಾಡೋಣ. ನಮ್ಮ ದೇಶವನ್ನ, ನಮ್ಮ ಭಾರತ ದೇಶವನ್ನ ವಿಶ್ವಗುರು ಮಾಡೋದ್ರಲ್ಲಿ ಮೋದಿಜಿಯವರ ಪಾತ್ರ ಬಹಳ ಮಹತ್ತರವಾಗಿರುವಂಥದ್ದು. ಅವರು ಆ ಮಟ್ಟಕ್ಕೆ ಬೆಳೀಬೇಕು ಅಥವಾ ಆ ಮಟ್ಟಕ್ಕೆ ಅವರು ಇರಬೇಕು, ಜೊತೆಗೆ ನಮ್ಮ ಒಂದು ದೇಶವನ್ನ ಆ ಮಟ್ಟಕ್ಕೆ ಬೆಳೆಸ್ಬೇಕು ಅವರು ಅಂತ ಒಂದು ಇಚ್ಛೆ ಹೇಗೆ ನಿಮ್ಗಿದೆಯೋ ಹಾಗೆ ನಮ್ಗೆ ಕೂಡ ಇದೆ. ಯಾರೆಲ್ಲ ರಾಷ್ಟ್ರಭಕ್ತರು ಇರ್ತಾರೆ, ಯಾರೆಲ್ಲ ತುಂಬಾನೇ ದೇಶವನ್ನ ಪ್ರೀತಿಸುವವರು ಇರ್ತಾರೆ, ಅವರೆಲ್ಲರ ಒಂದೇ ಇಚ್ಛೆ, ನಮ್ಮ ಮೋದಿಜಿಯವರು ಇನ್ನಷ್ಟು ಎತ್ತರಕ್ಕೆ ನಮ್ಮ ಭಾರತ ದೇಶವನ್ನ ತೆಗೆದುಕೊಂಡು ಹೋಗ್ಲಿ ಅಂತ ತುಂಬಾನೇ ಇಷ್ಟಪಡ್ತಾರೆ. ನಾವೆಲ್ಲ ಅದಕ್ಕೆ ಬೇಕಾಗಿ ಒಂದು ಪ್ರಾರ್ಥನೆ ಮಾಡ್ಲಿಕ್ಕೆ ಖಂಡಿತ ಪ್ರಯತ್ನ ಮಾಡೋಣ. ಪ್ರತಿದಿನ ಅವರಿಗೆ ಬೇಕಾಗಿ ಸ್ವಲ್ಪ ಪ್ರಾರ್ಥನೆ ಮಾಡೋಣ. ಎಲ್ಲ ಪ್ರಾರ್ಥನೆ ಮಾಡ್ತೇವೆ, ಒಂದು ನಿಮಿಷಗಳ ಕಾಲ ಮೋದಿಜಿಗೆ ಬೇಕಾಗಿ ಪ್ರಾರ್ಥನೆ ಮಾಡೋಣ. ಇದು ಬಹಳ ಫೇವರಬಲ್ ಆಗೋದು ಅವರ ಲೈಫಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ. ಅವ್ರು ಯಾವುದೇ ಕಂಟಕಗಳಾಗ್ಲಿ, ಯಾವುದೇ ರೀತಿಯ ತೊಂದರೆಗಳಾಗ್ಲಿ ದಾಳಿಗಳಾಗ್ಲಿ ಅವ್ರ ಮೇಲೆ ಆಗುವುದು ಯಾರಿಗೂ ಇಷ್ಟ ಇಲ್ಲ. ಅದಕ್ಕೋಸ್ಕರ ಅಂಥದ್ದೇನೂ ಆಗ್ಬಾರ್ದಂತ ದೇವರಲ್ಲಿ ನಾವು ಪ್ರತಿದಿನ ಪ್ರಾರ್ಥನೆ ಮಾಡೋಣ. ಇದು ಬಹಳ ಫಲದಾಯಿಯಾಗಿ ವರ್ಕ್ ಆಗುವಂತ ಸಾಧ್ಯತೆಗಳು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೋಡಿ, ನಾನು ಎಷ್ಟೆಲ್ಲ ವಿಡಿಯೋ ಹಾಕ್ತೇನೆ, ಒಂದಷ್ಟು ರಿಸರ್ಚ್ ಮಾಡಿ ಒಂದಷ್ಟು ಅದರ ಬಗ್ಗೆ ತಿಳ್ಕೊಂಡೇ ವಿಡಿಯೋ ಹಾಕ್ತೇನೆ. ಸುಮ್ಮನೆ ವಿಡಿಯೋ ಹಾಕೋದು ನನಗೆ ಆಗದ ವಿಚಾರ, ಮತ್ತೆ ನನಗೆ ಅದು ಇಷ್ಟ ಆಗಿಲ್ಲ ಅಂದ್ರೆ ನಾನು ಅದನ್ನು ವಾಪಸ್ ಕೂಡ ತೆಗಿತೇನೆ. ಓಕೆನಾ? ಸೊ ಇದು ಒಂದು ವಿಚಾರ. ಅದಕ್ಕೋಸ್ಕರ ವಿಡಿಯೋ ನೋಡದೆ ಕಮೆಂಟ್ ಮಾಡೋದಾಗ್ಲಿ ಟ್ರೋಲ್ ಮಾಡೋದಾಗ್ಲಿ ದಯವಿಟ್ಟು ಮಾಡ್ಲಿಕ್ಕೆ ಹೋಗಬೇಡಿ. ನಾನು ಮೊದಲೇ ಹೇಳಿದ್ದೇನೆ, ನನ್ನ ಪ್ರೆಡಿಕ್ಷನ್ ಅಲ್ಲಿ ಬರೇ ಒಂದು ಪೆಟ್ಟದಿಂದ ವಿಚಾರ ಏನಂದ್ರೆ ಸೀಟ್ಸ್ ಬಗ್ಗೆ ಮಾತ್ರ ನಾನು 350 ಸೀಟ್ ಅಂತ ಹೇಳಿದೆ, ಅದು ಬಂದಿಲ್ಲ. ಅದು ಒಂದು ಬಿಟ್ರೆ ಯಥಾವತ್ತಾಗಿ ನಡೆದಿದೆ, ಯಾವುದೇ ಸಮಸ್ಯೆಗಳಿಲ್ಲ. ಆ ಜಾತಕವನ್ನು ನೋಡ್ಕೊಂಡ್ರೆ ನಿಮ್ಗೆ ಆ ವಿಮರ್ಶೆಗಳು ಗೊತ್ತಾಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ದಯವಿಟ್ಟು ನಿಮ್ಮ ಹತ್ರ ಇಷ್ಟೇ ವಿನಂತಿ, ಕೈ ಮುಗಿದು ಕೇಳ್ಕೊಳ್ತೇನೆ, ವಿಡಿಯೋ ನೋಡಿ ಆನಂತರ ಕಮೆಂಟ್ ಮಾಡಿ. ಓಕೆ, ನೀವು ವಿಡಿಯೋ ನೋಡಿದ ನಂತರ ಅದ್ರಲ್ಲಿ ತಪ್ಪಿದೆ, ಅದ್ರಲ್ಲಿ ತೊಂದರೆ ಇದೆ, ನೀವು ಸುಳ್ಳು ಹೇಳಿ, ಓಕೆ ನನಗೆ ಟ್ರೋಲ್ ಮಾಡಿ, ಏನು ಬೇಕಾದ್ರೂ ಮಾಡಿ, ನನಗೇನು ಸಮಸ್ಯೆ ಆಗಲ್ಲ. ಓಕೆನಾ? ನಾನು ಹಾಗೇನೆ ಸ್ಥಿರ, ಯಾವುದೇ ತೊಂದರೆಗಳಿಲ್ಲ. ಬಟ್ ಏನೂ ಇಲ್ಲದೆ ಟ್ರೋಲ್ ಮಾಡೋದಿದೆಯಲ್ವಾ, ಸೊ ಅದು ಸ್ವಲ್ಪ ಇರಿಟೇಟ್ ಆಗುತ್ತೆ. ಯಾಕಂದ್ರೆ ನಾವು ಹಾಗೆ ಇಲ್ಲ, ಯಾಕೆ ಟ್ರೋಲ್ ಮಾಡ್ತೀರಾ ನೀವು, ರೈಟ್? ಇದು ಪರಿಸ್ಥಿತಿ. ಓಕೆನಾ? ಸೊ ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತದಪ್ಪ. ಓಕೆ, ಸೊ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಈಗ ಗೊತ್ತಾಯ್ತು ನಿಮಗೆ ಏನು ವಿಚಾರ ಹೇಳಲಿಕ್ಕೆ ಬಂದಿದ್ದೇನೆ ಅಂತ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಯಾರೆಲ್ಲ ಇದುವರೆಗೆ ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿದ್ದೀರಾ ಅವರೆಲ್ಲರಿಗೂ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತಾ, ಅದರ ಜೊತೆಗೆ ಯಾರೆಲ್ಲ ಇದುವರೆಗೆ ನಮ್ಮ ARADHYA ASTRO YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಇನ್ನೊಮ್ಮೆ ಒಂದು ವಿಶೇಷವಾದ ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.